ನಮ್ಮ 70ನೇ ಕನ್ನಡ ರಾಜ್ಯೋತ್ಸವದ ಕನ್ನಡ ನಾಡಿನ ಜನತೆಗೆ ಶುಭಾಶಯಗಳು. ಮತ್ತು ನಮ್ಮ SSK ಸಂಘದ ವತಿಯಿಂದ ಸಮಾಜದ ಎಲ್ಲ ಸಂಘಟನೆಗಳಿಂದ ಸೇರಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ಶಾಲಾ ಮಕ್ಕಳಿಂದ ಒಂದು ರೂಟ್ ಮಾರ್ಚ್ ಇದೆ. ಸೊ ಈ ಕನ್ನಡನ ನಾವು ಬೆಳೆಸಬೇಕು ಮತ್ತು ಮಕ್ಕಳಲ್ಲೂ ಕೂಡ ಅದು ಕನ್ನಡಾಭಿಮಾನ ಇರಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲ ಮಕ್ಕಳಿಗೂ ಕೂಡ ನಾವು ಇದು ಮುಂದಿನ ಪೀಳಿಗೆಗೂ ಕೂಡ ಬರಬೇಕು, ಕನ್ನಡದ ಪ್ರೀತಿ ಇರಬೇಕು ಅಂತ ಅಂದ್ಬಿಟ್ಟು ಇದನ್ನು ನಾವು ಚಾಲನೆ ಮಾಡ್ತಾಯಿದ್ದೀವಿ. ಸೊ ಇಡೀ ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದನ ಹೇಳ್ತಾ ಜೈ ಕನ್ನಡಾಂಬಿಕೆ.
ಇವತ್ತು ಏನ್ ಆಚರಣೆ ಮಾಡ್ತಾ ಇದ್ದೀರಾ ಸರ್ ನೀವು?
ಸರ್, ಈ ದಿನ ಇಡೀ ನಮ್ಮ ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು ತಿಳಿಸ್ತಾ, ಹಾಗೂ ವಿಶೇಷವಾಗಿ ಇವತ್ತು SSK cooperative ಸಾರಿ ನಮ್ಮ SSK ಸಂಘದ ವತಿಯಿಂದ ಅನಂತ್ ಎಸ್ ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷದ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಮಾಜದ ಎಲ್ಲ ಬಂಧು ಮಿತ್ರರು ಬಳಗ ಎಲ್ಲರೂ ಸೇರಿ ಹಾಗೂ ನಮ್ಮ ಶಾಲೆಯ ಮಕ್ಕಳ ಜೊತೆ ಒಂದು ವಿಜೃಂಭಣೆಯಾಗಿ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳ್ಕೊಂಡು ಒಂದು ಮೆರವಣಿಗೆ ಮುಖಾಂತರವಾಗಿ ನಮ್ಮ ಪೇಟೆ ಸುತ್ತಮುತ್ತ ಬಡಾವಣೆಯಲ್ಲಿ ಮೆರವಣಿಗೆ ಮುಗಿಸ್ಕೊಂಡು ಈ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ ಸರ್.
ಹೌದು ಸರ್. ನೆಕ್ಸ್ಟ್ ನೀವು ಏನೋ ಸಹಸ್ರಾರ್ಜುನ್ ಜಯಂತಿ ಇಟ್ಕೊಂಡಿದ್ರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಇವಾಗ ಜಾನ್ವರಿ 4ನೇ ತಾರೀಕಿಗೆ ಸಹಸ್ರಾರ್ಜುನ್ ಮಹಾರಾಜ್ ಅವರ ವಿಜೃಂಭಣೆಯಾಗಿ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೀತದೆ. ಇದೇ ಜಾನ್ವರಿ ಇವಾಗ ಇನ್ನೇನು ಜಾನ್ವರಿಗೆ 4ನೇ ತಾರೀಕಿಗೆ ಕರೆಕ್ಟಾಗಿ ನಮ್ಮ ಬಂಟರ ಸಂಘದಲ್ಲಿ ಜೋರಾಗಿ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ ಸರ್. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾಗಂತರುವ ನಮ್ಮ DK Shivakumar ಸಾಹೇಬರು ಹಾಗೂ ಅಲ್ಲಿನ ಸ್ಥಳೀಯ ಶಾಸಕರು ನಮ್ಮ ಪ್ರಿಯಾ ಇವರು ಯಾರು ಕೃಷ್ಣಪ್ಪ ಅವರು ಹಾಗೂ ನಮ್ಮ ಪ್ರಿಯಾ ಕೃಷ್ಣ ಅವರು ಹಾಗೂ ನಮ್ಮ ಇನ್ನೊಬ್ಬರು ಸಚಿವರು ಆದಂಥ ದಿನೇಶ್ ಗುಂಡೂರಾವ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ನಡೆಸುವಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗ್ತದೆ ಸರ್. ಹಾಗೂ ಈ ನಮ್ಮ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಬೆಂಗಳೂರು ಸೆಂಟ್ರಲ್ಲಿನ MP ಸಾಹೇಬರಾದಂಥ ಸನ್ಮಾನ್ಯ ಶ್ರೀ PC Mohan ಅವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವಂಥ ಮುಖಾಂತರ ಕಾರ್ಯಕ್ರಮವನ್ನು ಪೂರ್ವಭಾವಿ ಸಭೆಯನ್ನು ಇನ್ನೊಂದು ಒಂದು ವಾರದಲ್ಲಿ ಪೂರ್ವಭಾವಿ ಸಭೆಯನ್ನು ಕರೀತಾ ಇದ್ದೀವಿ. ಎಲ್ಲ ನಮ್ಮ ಸಮಾಜದ ಬಂಧು ಮಿತ್ರರು ಭಾಗವಹಿಸಿಕೊಂಡು ಕಾರ್ಯಕ್ರಮದ ರೂಪುರೇಷೆಗಳನ್ನ ನಿಯೋಜನೆ ಮಾಡ್ಕೊತ ನಾವು ಕಾರ್ಯಕ್ರಮನ ಮುಂದೆ ಹೆಜ್ಜೆ ಹಾಕ್ತಾಯಿದ್ವಿ ಸರ್.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಜೈ ಕರ್ನಾಟಕ, ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.